ಸರ್, ಅದೆಲ್ಲ ನಾವು ಕೇಳ್ತಿರೋದು, ನೀವು ನೀವು ಅಲ್ಲಿಗೆ ಇದು ಮಾಡ್ಕೋಬೇಕು. ಇವಾಗ ಪ್ರಾಬ್ಲಮ್ ಏನಂದ್ರೆ, ಇವಾಗ ಒಂದ್ ನಿಮಿಷ ನಾನು ಮಾತಾಡೋದ್ ಕೇಳಿ. ಆವತ್ತು ನೀವೇನಂದ್ರಿ ಅಲ್ಲಿ ಸ್ಟ್ರೈಕ್ ಮಾಡಿರುವಾಗ, ಸರ್ ಈ ತರ ಪ್ರಾಬ್ಲಮ್ಗಳಿದೆ, ಟಿ ಸಿ ನಮಗ್ ಬೇಕು ಅಂದಕ್ಕೆ ಸರ್ ಹೇಳಿದ ತಕ್ಷಣ ಆಗಲ್ಲ, ಮಾಡ್ಕೊಡ್ತೀವಿ, ನಮ್ಗೆ ಟೈಮ್ ಬೇಕು, ನೀವು ಹೇಳಿದ ತಕ್ಷಣ ಆಗಲ್ಲ ಅಂತ ಹೇಳಿದ್ರಿ. ನೀವು ಇವಾಗ ಸಡನ್ ಆಗಿ ಬಂದ್ಬಿಟ್ಟು ಇಲ್ಲಿ ಎಲ್ಲ ಕಟ್ ಮಾಡ್ಕೊಂಡು ಹೊಂಟೋದ್ರೆ ಇಲ್ಲಿನ ರೈತರು ಇಲ್ಲಿ ಬೆಳೆಗಳನ್ನೆಲ್ಲ ಒಣಸ್ಕೋಬೇಕಾ, ಅವರೆಲ್ಲ ಸಾಲ ಮಾಡ್ಕೊಂಡ್ ಸಾಯ್ಬೇಕಾಗಾದ್ರೆ? ಪ್ರಾಬ್ಲಮ್ ಏನ್ ಕೇಳಿದ್ದು, ನೀವು ಇಲ್ಲಿ ಬಂದ್ ಮಾಡ್ತಿರೋದೇ ಬೇರೆ, ನಾವು ಪ್ರಾಬ್ಲಮ್ ಹೇಳ್ಕೊಂಡಿರೋದೇ ಬೇರೆ.
ಹೇಳ್ತಾ ಇರೋದೇ ಬೇರೆ.
ನಾವ್ ಹೇಳಿದ್ದು ಸಾಯಂಕಾಲ ಆರು ಗಂಟೆ ಮೇಲೆ ಕರೆಂಟ್ ಬರ್ತಾ ಇಲ್ಲ, ಸಾಯಂಕಾಲ ಸ್ಕೂಲ್ ಮಕ್ಕಳಿಗೆ ಕರೆಂಟ್ ಇರಲ್ಲ ಅಂದ್ಬಿಟ್ಟು ಅದನ್ನ ಕೇಳಿ ಅದನ್ನ ಸರಿ ಮಾಡಿ ಅಂತ ನಿಮ್ಗೆ ಹೇಳಿದ್ ನಾವು.
ಅಲ್ಲ, ಇನ್ನು ಗೊತ್ತಾಯ್ತು ಗೊತ್ತಾಯ್ತು. ಅದನ್ನ ಮೊನ್ನೆನೂ ನಾನು
ಈ ತರ ಟೈಮ್ ಕೊಡ್ತೀವಿ, ಒಂದ್ ವಾರದೊಳಗೆ ಈ ತರ ಅಕ್ರಮವಾಗಿ ಕೊಡ್ತಿರೋರು ಕಟ್ಟಿ ಅಂತ ನೀವು ಹೇಳ್ಬೇಕು.
ಹ್ಮ್ ನೀವು ತಮಾಷೆ ಈಗ ಈಗ ಹಂಗೆ ಆಗೋಗಿರೋದು.
ಸಡನ್ ಆಗಿ ನೀವು ಕಟ್ ಮಾಡ್ಬಿಟ್ರೆ ಇಲ್ಲಿ ಯಾರು ನೀರ್ ಹೊಡಿಯಾಗಿಲ್ವಾ ಸರ್? ಹೋಗಿ ಹೊಲಗಳು ನೋಡಿ, ಬೆಳೆಗಳು ನೋಡಿ, ಯಾರ್ಗ ಯಾರ್ ಸರ್ ಒಬ್ಬ ಯಾರಿಗಾದ್ರೂ ಗೊತ್ತಾಗ್ತಾನೆ ಸರ್ ಕಟ್ಟಿ ಅಂತ ಹೇಳಿದಾರ.
ಕಟ್ಟಿ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ ಇಲ್ಲಿ. ಯಾ
ಇವಾಗ ನೀವು ಓವರ್ಲೋಡ್ ಆಗುತ್ತೆ ಅಂದ್ರಿ, ಎಲ್ಲೆಲ್ಲಿಗೆ ಓವರ್ಲೋಡ್ ಆಗುತ್ತೆ? ಸಕ್ರಮ ಸಕ್ರಮ ಎಲ್ರಿಗೂ ಎಲ್ರು ಕಟ್ತಾರೆ, ಎಲ್ಲೆಲ್ಲಿ ಓವರ್ಲೋಡ್ ಬರುತ್ತೆ ಅಲ್ಲಿಗೆ ನೀವು ಟ್ರಾನ್ಸ್ಫಾರ್ಮರ್ ಹಾಕೊಡ್ಬೇಕು.
ಹಾ ಮಾಡ್ಕೊಡಿ.
ಕಟ್ತಾರೆ, ಯಾರು ಕಟ್ಟಲ್ಲ ಅನ್ನಲ್ಲ, ಎಲ್ಲ ರೈತರು ಕಟ್ತಾರೆ. ನಾವ್ ಎಲ್ರಿಗೂ ತಿಳಿಸ್ತೀವಿ, ಎಲ್ರಿಗೂ ಹೇಳ್ತೀವಿ.
ಅದನ್ನ ಅದನ್ನ.
ಲಂಚ ಕೊಟ್ರೆ ನಾಳೆಗೆ ಬಂದ್ ಹಾಕೊಡ್ತಾರೆ. ಅದ್ ಬಿಟ್ಟು ನೀವು ಗುಂಡಿದ್ನ ಕಟ್ ಮಾಡೋದು, ಇದ್ ಮಾಡೋದು, ಅದನ್ನೆಲ್ಲ ಮಾಡಿದ್ರೆ ತುಂಬಾ ತೊಂದರೆ ಆಗುತ್ತೆ. ಆಮೇಲೆ ಎಲ್ಲರೂ ರೊಚ್ಚಿಗೆದ್ದು ಬಿಡ್ತಾರೆ ಇಲ್ಲಿನ ರೈತರುಗಳೆಲ್ಲ.